ನೀವೆಲ್ಲರೂ ರಿಕ್ವೆಸ್ಟ್ ಮಾಡಿದಂಥ ಟಾಪಿಕ್ ಮೇಲೆ ಈ ಒಂದು ವಿಡಿಯೋನ ಮಾಡಿದ್ದೀನಿ. So it's all about my everyday skin care routine. ಮತ್ತು ತುಂಬ ರಿಕ್ವೆಸ್ಟ್ ಬರ್ತಿರುತ್ತೆ ನನಗೆ, ಆಯಿಲಿ ಸ್ಕಿನ್ ಅವ್ರಿಗೆ ಯಾವ ರೀತಿಯಾದಂಥ ಮಾಯ್ಶ್ಚರೈಸರ್, sunscreen ಎಲ್ಲ ಯೂಸ್ ಮಾಡಬೇಕಂತ. ಸೊ ಅಂಥವ್ರಿಗೆ ಈ ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ. ಸೊ ಯಾವತ್ತೂ ನಮ್ಮ ಸ್ಕಿನ್ ಕೇರ್ ರೂಟೀನ್ ನಮ್ಮ ಸ್ಕಿನ್ ಕನ್ಸರ್ನ್ ಅನುಗುಣವಾಗಿ ನಾವು ಪ್ರಾಡಕ್ಟ್ಸ್ನ ಚೂಸ್ ಮಾಡಬೇಕು. ಈಗ ನೋಡಿ, ನಾನು ಫೇಸ್ ಮೇಲೆ ಏನೂ ಹಾಕಿಲ್ಲ, ಜಸ್ಟ್ ಫೇಸ್ ವಾಶ್ ಮಾಡಿದ್ದೀನಿ. ಸೊ ನನಗೆ ಸ್ವಲ್ಪ ಡಾರ್ಕ್ ಸರ್ಕಲ್ಸ್ ಇದೆ, ಪೋರ್ಸ್ ಇದೆ. ಆಮೇಲೆ ನನಗೆ ಈ ನಡುವೆ ಒಂದು ಚೂರು ಒಂದು ಎರಡು ಪಿಂಪಲ್ಸ್ ಬರುತ್ತೆ, ಆಮೇಲೆ ಆ ಸ್ಪಾಟ್ಸ್ ಹಾಗೆ ಉಳ್ಕೊಳ್ಳುತ್ತೆ. ಮತ್ತು ನನಗೆ ಮೇನ್ ಕನ್ಸರ್ನ್ ಬಂದು ಪೋರ್ಸ್ ಮತ್ತು ಪಿಗ್ಮೆಂಟೇಷನ್. ಪಿಗ್ಮೆಂಟೇಷನ್ ಅಂದರೆ ಡಾರ್ಕ್ ಸರ್ಕಲ್ಸ್ ಮತ್ತು ಈಗ ನೋಡ್ತಿದ್ರಲ್ಲ, ಆ್ಯಕ್ನಿ ಸ್ಪಾಟ್ಸ್ ಒಂದು ಎರಡು ಇರುತ್ತೆ. ಸೊ ಇದರ ಒಂದು ನೋಡಿ, ಈ ಸೈಡು ನನಗೆ ಕೆಲವೊಂದಷ್ಟು ಸ್ಪಾಟ್ಸ್ ಇದೆ, ಆ್ಯಕ್ನಿ ಸ್ಪಾಟ್ಸ್ ಇದೆ. ಇದನ್ನೆಲ್ಲ ನನ್ನ ಮೈಂಡಲ್ಲಿ ಇಟ್ಕೊಂಡು ನಾನು ನನ್ನ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ನ ಚೂಸ್ ಮಾಡ್ತೀನಿ. ನೀವು ಅಷ್ಟೇ, ನಾನು ಅಂತಲ್ಲ, ಎಲ್ಲರೂ ಅಷ್ಟೇ, ನಿಮ್ಮ ಸ್ಕಿನ್ ಕನ್ಸರ್ನ್ ಅನುಗುಣವಾಗಿ ನಿಮ್ಮ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ನ ಚೂಸ್ ಮಾಡಬೇಕು. ಕೆಲವರಿಗೆ ಪಿಗ್ಮೆಂಟೇಷನ್ ಜಾಸ್ತಿ ಇರುತ್ತೆ, ನನಗಿಂತಲೂ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ಅನುಗುಣವಾಗಿ ಮಾಡಬೇಕು. ಕೆಲವರಿಗೆ ಪಿಂಪಲ್ಸ್ ಜಾಸ್ತಿ ಇರುತ್ತೆ, ಸೊ ಅದಕ್ಕೆ ಒಪ್ಪುವಂಥ ಪ್ರಾಡಕ್ಟ್ಸ್ನ ಚೂಸ್ ಮಾಡಬೇಕು. ನಾನು ಎವ್ರಿ ಡೇ ಗ್ಲೈಕಾಲಿಕ್ ಆ್ಯಸಿಡ್ ಸಿರಮ್ನ, ಸಿರಮ್ ಅಲ್ಲ, ಸಾರಿ, ಟೋನರ್ನ ಈ ನಡುವೆ ಯೂಸ್ ಮಾಡ್ತಿದ್ದೀನಿ. ಮೊದಲು ನಾನು ಹೈಡ್ರೇಷನ್ಗೋಸ್ಕರ PHA 3% toner use ಮಾಡ್ತಿದ್ದೆ. ಬಟ್ ಈ ಒಂದು ಗ್ಲೈಕಾಲಿಕ್ ಆ್ಯಸಿಡ್ ನನ್ನ ಸ್ಕಿನ್ನನ್ನು ಇನ್ನೂ ಸ್ವಲ್ಪ ಸ್ಮೂತ್ ಆ್ಯಂಡ್ ಬ್ರೈಟ್ ಮಾಡೋದಕ್ಕೆ, ಮತ್ತು ಈ ನಡುವೆ ನನಗೆ ಒಂದು ಎರಡು ಪಿಂಪಲ್ಸ್ ಬರುತ್ತಲ್ಲ, ಸೊ ಆ್ಯಕ್ನಿ ಸ್ಪಾಟ್ಸ್ ಮತ್ತು ಪಿಗ್ಮೆಂಟೇಷನ್, ಡಾರ್ಕ್ ಸರ್ಕಲ್ಸ್ ಎಲ್ಲ ಲೈಟ್ ಆಗಿ ನನಗೆ ಸ್ಕಿನ್ ಇನ್ನೂ ಸ್ವಲ್ಪ ಬ್ರೈಟ್ ಮಾಡಿ ಸ್ಮೂತ್ ಮಾಡಲಿಕ್ಕೆ ನಾನು ಈ ಒಂದು ಟೋನರ್ಗೆ ಚೇಂಜ್ ಮಾಡ್ಕೊಂಡಿದ್ದೀನಿ. ಮೊದಲು ನಾನು ಜಸ್ಟ್ ಹೈಡ್ರೇಷನ್ಗೆ ಮತ್ತು ಪೋರ್ಸ್ಗೆ ಸೂಟ್ ಆಗುವಂಥ ಟೋನರ್ ಯೂಸ್ ಮಾಡ್ತಾಯಿದ್ದೆ, PHA 3% toner. ಅದು ಮಿನಿಮಲಿಸ್ಟ್ ಇದ್ದೇನೆ. ಸೊ ಅದು ನಾನು ಒಂದು 3 ಬಾಟಲ್ಸ್ ಆಗೋಷ್ಟು ಯೂಸ್ ಮಾಡಿದೆ. ಏನಿಲ್ಲ ಅಂದರೂ ಒಂದು 4 ಮಂತ್ಸ್ ಯೂಸ್ ಮಾಡಿದೆ. ಅದಾದಮೇಲೆ I switch to glycolic acid because ನನಗೆ ಈ ನಡುವೆ ಪಿಗ್ಮೆಂಟೇಷನ್, ಡಾರ್ಕ್ ಸರ್ಕಲ್ಸ್ ಒಂಚೂರು ಎದ್ದು ಕಾಣಿಸ್ತಿತ್ತು. ಮತ್ತು ನನ್ನ ಲಿಪ್ಸ್ನ ಸೈಡಲ್ಲಿ ಕೂಡ ಒಂಚೂರು ಪಿಗ್ಮೆಂಟೇಷನ್ ಈ ನಡುವೆ ಸ್ವಲ್ಪ ಜಾಸ್ತಿ ಕಾಣಿಸ್ತಿದ್ರಿಂದ ನಾನು ಗ್ಲೈಕಾಲಿಕ್ ಆ್ಯಸಿಡ್ಗೆ ಚೇಂಜ್ ಮಾಡಿಕೊಂಡೆ. ಸೊ ಪ್ರತಿಯೊಂದು ಸ್ಕಿನ್ ಕೇರ್ ಪ್ರಾಡಕ್ಟ್ ಕೂಡ ನಿಮ್ಮ ಸ್ಕಿನ್ ಕನ್ಸರ್ನ್ ಅನುಗುಣವಾಗಿ ನೀವು ಚೂಸ್ ಮಾಡಬೇಕಾಗತ್ತೆ. ಸೊ ಟೋನರ್ ಯಾವತ್ತು ಫೇಸ್ ವಾಶ್ ಆದ ನಂತರ ಟೋನರ್ನ ನಾವು ಹಾಕ್ಕೋಬೇಕಾಗತ್ತೆ. ಇದಾದ ನಂತರ ಸಿರಮ್ ಯೂಸ್ ಮಾಡಬೇಕಾಗತ್ತೆ. ನೈಸೆನಮೈಡ್ನ ಸಿರಮ್ ಯೂಸ್ ಮಾಡ್ತೀನಿ. ನೈಸೆನಮೈಡ್ ಎಲ್ಲ ಸ್ಕಿನ್ ಟೈಪ್ ಅವರು ಯೂಸ್ ಮಾಡ್ಬೋದು. ಆಯಿಲಿ ಸ್ಕಿನ್ ಅವರು ಯೂಸ್ ಮಾಡ್ಬೋದು, ಮತ್ತು ಡ್ರೈ ಸ್ಕಿನ್ ಅವರು ಇರೋರು ಕೂಡ ಯೂಸ್ ಮಾಡ್ಬೋದು. ಡ್ರೈ ಸ್ಕಿನ್ ಇರೋರು ಇನ್ನು ಹೈಲರಾನಿಕ್ ಆ್ಯಸಿಡ್ ಸಿರಮ್ ಯೂಸ್ ಮಾಡ್ಬೋದು. ನೈಸೆನಮೈಡ್ ಬಂದು ಮೇನ್ಲಿ ಆಯಿಲಿ ಸ್ಕಿನ್ ಇರೋರಿಗೆ, ಪೋರ್ಸ್ ಪ್ರಾಬ್ಲಮ್ ಜಾಸ್ತಿ ಇರೋರಿಗೆ, ಪಿಗ್ಮೆಂಟೇಷನ್ ಜಾಸ್ತಿ ಇರೋರಿಗೆ ನೈಸೆನಮೈಡ್ ಯೂಸ್ ಮಾಡ್ಬೋದು. ಸೊ ನನಗೆ ಈ ಮೂರು ಪ್ರಾಬ್ಲಮ್ ಇರೋದ್ರಿಂದ I use niacinamide. But niacinamide is a beginner serum, everybody can use it. Pores ಇರೋರಿಗೆ ಮತ್ತು ಎಕ್ಸ್ಟ್ರಾ ಹೈಡ್ರೇಷನ್ ಬೇಕು ಅನ್ನೋರಿಗೆ, ಮತ್ತು ಇನ್ನೊಂದೇನೆಂದರೆ, ಈ ಒಂದು black head, white heads problem ಇದ್ದು ಎಕ್ಸ್ಟ್ರೀಮ್ಲಿ ಆಯಿಲಿ ಸ್ಕಿನ್ ಇರೋರು ಕೂಡ ನೈಸನಮೈಡ್ ಯೂಸ್ ಮಾಡ್ಬೋದು. ನಿಮಗೆ ಪಿಂಪಲ್ಸ್ ಜಾಸ್ತಿ ಇದ್ದರೆ ನೀವು ಸ್ಯಾಲಿಸಿಲಿಕ್ ಆ್ಯಸಿಡ್ ಸಿರಮ್ನ ಯೂಸ್ ಮಾಡಿ, ಅದು ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಈಗ ಟೋನರ್ ಆಯಿತು, ಸಿರಮ್ ಆಯಿತು. ಇದಾದ ನಂತರ ನೀವು ಮಾಯ್ಶ್ಚರೈಸರ್ ಯೂಸ್ ಮಾಡ್ಬೋದು. ಸೆಟಾಫಿಲ್ನ ಮಾಯ್ಶ್ಚರೈಸರ್ ನಾನು ಎವ್ರಿ ಡೇ ಯೂಸ್ ಮಾಡ್ತೀನಿ. ಸೊ ನಾನು ಟೋನರ್, ಸಿರಮ್ ಆದಮೇಲೆ ಮಾಯ್ಶ್ಚರೈಸರ್ ಹಾಕ್ತೀನಿ. ಈ ಒಂದು ಮಾಯ್ಶ್ಚರೈಸರ್ ಎಲ್ಲ ಸ್ಕಿನ್ ಟೈಪ್ ಅವರು ಯೂಸ್ ಮಾಡ್ಬೋದು. ಎಕ್ಸ್ಟ್ರೀಮ್ಲಿ ನಿಮಗಿದು ಆಯಿಲಿ ಅನಿಸಿದ್ರೆ ನೀವು water gel based moisturiser use ಮಾಡ್ಬೋದು. ಸೊ ಈ ಒಂದು ಸ್ಟೆಪ್ ಆದಮೇಲೆ ನಾನು ಕೆಲವೊಂದು ಆಪ್ಷನ್ಸ್ ಕೊಡ್ತೀನಿ ನಿಮಗೆ ಆಯಿಲಿ ಸ್ಕಿನ್ ಇರೋರಿಗೆ ಎಸ್ಪೆಷಲಿ. ಯಾಕಂದರೆ ನನಗೆ ತುಂಬ ಜನ ರಿಕ್ವೆಸ್ಟ್ ಮಾಡ್ತೀರಾ, ಆಯಿಲಿ ಸ್ಕಿನ್ ಇರೋರಿಗೆ ಒಂದು cream ಹೇಳಿ, ಡೇ ಆ್ಯಂಡ್ ನೈಟ್ cream ಹೇಳಿ, ಮತ್ತು ಡೇ ಆ್ಯಂಡ್ ನೈಟ್, ಸಾರಿ, ಒಳ್ಳೆ sunscreen ಹೇಳಿ, ಡೇ ಆ್ಯಂಡ್ ನೈಟ್ ಪ್ರಾಡಕ್ಟ್ಸ್ ಹೇಳಿ ಅಂತ. ಬಟ್ ನನ್ನ ಕೇಳಿದ್ರೆ ಡೇಗೆ ಬೇರೆ ನೈಟ್ಗೆ ಬೇರೆ ಅಂತೆಲ್ಲ ಏನಿಲ್ಲ. ಒಂದು ಪ್ರಾಪರ್ ಮಾಯ್ಶ್ಚರೈಸರ್ ಯೂಸ್ ಮಾಡಿ ನೀವು ಫೇಸ್ ವಾಶ್ ಆದ ನಂತರ. ನೋಡಿ, ನ್ಯೂಟ್ರಿಜಿನ Hydro Boost moisturiser, Lactocalamine light moisturising gel with niacinamide, ಆಮೇಲೆ ಡಿಕನ್ಸ್ಟ್ರಕ್ಟ್ನ ಆಯಿಲ್ ಫ್ರೀ ಮಾಯ್ಶ್ಚರೈಸರ್ ಮತ್ತು ಪಾಂಡ್ಸ್ನ ಸೂಪರ್ ಲೈಟ್ ಜೆಲ್, ಇದೆಲ್ಲ ನಿಮಗೆ ಆಯಿಲಿ ಸ್ಕಿನ್ ಇರೋರಿಗೆ ಸೂಟ್ ಆಗುತ್ತೆ. ಮತ್ತು ಪ್ಲಮ್ನ ಒಂದು niacinamide clear moisturising gel cream, ಇದೆಲ್ಲ ನೀವು ಆಯಿಲಿ ಸ್ಕಿನ್ ಇರೋರಾಗಿದ್ದರೆ ಯೂಸ್ ಮಾಡ್ಬೋದು. ಇದು ಮಾಯ್ಶ್ಚರೈಸರ್ ಆದಮೇಲೆ ನಾನು sunscreen ಯೂಸ್ ಮಾಡ್ತೀನಿ. ನಾನು ಯಾವಾಗಲೂ ನ್ಯೂಟ್ರೋಜಿನಾ Ultra Sheer Dry Touch Sun Block use ಮಾಡ್ತೀನಿ with SPF 50+++. ಈಗ ಗ್ಲೈಕಾಲಿಕ್ ಆ್ಯಸಿಡ್ ಯೂಸ್ ಮಾಡಿರೋದ್ರಿಂದ sunscreen ಯೂಸ್ ಮಾಡೋದು it's very very important. ಯಾಕಂದರೆ ಗ್ಲೈಕಾಲಿಕ್ ಆ್ಯಸಿಡ್ ಸಿರಮ್ ಬಂದು ಅದು ನಮ್ಮ ಸ್ಕಿನ್ನನ್ನು ಎಕ್ಸ್ಫೋಲಿಯೇಟ್ ಕೂಡ ಮಾಡುತ್ತೆ. ಅದು ಒಂದು ಎಕ್ಸ್ಫೋಲಿಯೇಟಿಂಗ್ ಸಿರಮ್. ಸೊ ಅದಕ್ಕೋಸ್ಕರ ಗ್ಲೈಕಾಲಿಕ್ ಆ್ಯಸಿಡ್ ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ಸಿರಮ್ ಯೂಸ್ ಮಾಡಬೇಕು. ಅದು ಬಿಟ್ಟು ಯಾವುದೇ ಒಂದು ಕ್ಲೈಮೇಟ್ ಆಗಿರಲಿ, ಯಾವುದೇ ಒಂದು ವೆದರ್ ಆಗಿರಲಿ, sunscreen ಯೂಸ್ ಮಾಡೋದು ತುಂಬಾ ಮುಖ್ಯ. Because ನಾವು sunscreen ಯೂಸ್ ಮಾಡಿಲ್ಲ ಅಂದರೆ ನಮಗೆ ಜಾಸ್ತಿ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಬರೋದು, ಮತ್ತು ಸ್ಕಿನ್ ಕೂಡ ಡ್ಯಾಮೇಜ್ ಆಗೋದು ಜಾಸ್ತಿ ಆಗೋದು, ಸ್ಕಿನ್ ಪ್ರಾಬ್ಲಮ್ಸ್ ಹೆಚ್ಚಾಗಿ ಬರೋದು ನಾವು ಡೈಲಿ ಸನ್ಬ್ಲಾಕ್ ಯೂಸ್ ಮಾಡಿಲ್ಲ ಅಂದ್ರೇ. So it's highly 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 recommended. And ಎಲ್ಲರೂ ಅಷ್ಟೇ ಸನ್ಸ್ಕ್ರೀನ್ನ ಎವ್ರಿ ಡೇ ಡೇ ಟೈಮಲ್ಲಿ ಯೂಸ್ ಮಾಡಿ. ನೀವು ಮನೆಯಲ್ಲಿದ್ದರೂ ಯೂಸ್ ಮಾಡಿ, ಹೊರಗಡೆ ಹೋದರೂ ಯೂಸ್ ಮಾಡಿ. ಮನೆಯಲ್ಲಿದ್ದರೂ ಯೂಸ್ ಮಾಡಬೇಕು ಮಾಡಬಾರ್ದು ಅಂತ ಏನಿಲ್ಲ. So you must use. ಇದು ಬಿಟ್ಟರೆ ನೀವು ಡರ್ಮಾಕೋನ ಜೆಲ್ sunscreen ಮತ್ತು ವಿಶ್ ಕೇರ್ನ ಇನ್ವಿಸಿಬಲ್ ಜೆಲ್ sunscreen ಮತ್ತು ನೈಕಾನ ಈ ಒಂದು gel sunscreen, Ultra Defence oil free sunscreen, ಆಮೇಲೆ ಡಿಕನ್ಸ್ಟ್ರಕ್ಟ್ನ ಜೆಲ್ sunscreen. So ಇದು ಬಿಟ್ಟರೆ ರೀ ಈಕ್ವಲ್ನ ಒಂದು ಜೆಲ್ sunscreen ಕೂಡ ಇದೆ, ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಸೊ ಇದೆಲ್ಲ ನಾನು ಆಯಿಲಿ ಸ್ಕಿನ್ ಇರೋರಿಗೆ ಕೊಟ್ಟಿದ್ದಂಥ ಆಪ್ಷನ್ಸ್, ನೀವು ಯೂಸ್ ಮಾಡ್ಬೋದು. ಇದಾದ ನಂತರ I go with ಒಂದು ಲೈಟ್ Lip and cheek tint. ಇದು ಕಲರ್ಬಾರ್ನ ಕೋಕೋ ಬೆರಿ ಅನ್ನುವಂಥ ಲಿಪ್ ಆ್ಯಂಡ್ ಚೀಕ್ ಟಿಂಟ್. ಹಲವಾರು ವೀಡಿಯೋಸಲ್ಲಿ ತೋರಿಸಿದ್ದೀನಿ. ಇವಾಗ ಎವ್ರಿ ಡೇ ಲಿಪ್ ಬಾಮ್ ನಾನು ವ್ಯಾಸಲಿನ್ ಹಾಕ್ತೀನಿ. ಅದು ಬಿಟ್ಟರೆ ಅರ್ತ್ ರಿದಮ್ನ ಒಂದು lip and cheek tint use ಮಾಡ್ತೀನಿ, ಏನಾದರೂ ಶೈನ್ ಬೇಕಿದ್ರೆ ಅಂತ. ಬಟ್ ಈ ಒಂದು ಲಿಪ್ ಆ್ಯಂಡ್ ಚೀಕ್ ಟಿಂಟ್ ನನಗೆ ತುಂಬಾ ಇಷ್ಟ. ಒಂದು ನ್ಯಾಚುರಲ್ ಕಲರ್ ಕೊಡುತ್ತೆ ಲಿಪ್ಸ್ ಮೇಲೆ. ಒಂಥರ ಏನೋ ಲಿಪ್ಸ್ಟಿಕ್ ಎವ್ರಿ ಡೇ ಹಾಕ್ಕೊಳ್ಳೋಕೆ ಇಷ್ಟ ಇರೋದಿಲ್ಲ ನೋಡಿ, ಒಂದು ನೈಸ್ ಕಲರ್ ಬೇಕು ಅಂತ ಅನ್ಸೋರ್ಗೆ ಈ ಒಂದು lip and cheek tint use ಮಾಡ್ಬೋದು. ಇದನ್ನೇ ನಾನು ನನ್ನ ಚೀಕ್ಸ್ ಮೇಲೆ ಕೂಡ ಒಂದೊಂದು ಸರಿ ಏನಾದರೂ ಹೊರಗಡೆ ಹೋಗ್ತಿದ್ರೆ ಅಪ್ಲೈ ಮಾಡ್ತೀನಿ. ಇಲ್ಲಾಂದರೆ ಮನೆಯಲ್ಲಿದ್ದರೆ ಜಸ್ಟ್ ಈ ಒಂದು ಲಿಪ್ ಆ್ಯಂಡ್ ಚೀಕ್ ಟಿಂಟ್ ಬರೀ ಲಿಪ್ಸಿಗೆ ಮಾತ್ರ ಅಪ್ಲೈ ಮಾಡಿ ಬಿಡ್ತೀನಿ. ಸೊ ಇದು ನನ್ನ 4 step everyday skin care routine. ಇದು ನನಗೆ ಏನಿಲ್ಲ ಅಂದರೂ ಒಂದು 2 ನಿಮಿಷ ಹಿಡಿಯುತ್ತೆ ಅಷ್ಟೇ. ಸೊ ನೀವು ಫೇಸ್ ವಾಶ್ ಆದ ನಂತರ ಟೋನರ್ ಯೂಸ್ ಮಾಡಿ, ಸಿರಮ್ ಯೂಸ್ ಮಾಡಿ, ಇದಾದ ನಂತರ ಮಾಯ್ಶ್ಚರೈಸರ್, ಇದಾದ ನಂತರ sunscreen. ಟೋನರ್ ನೀವು ಸ್ಕಿಪ್ ಮಾಡ್ಬೋದು, ನಿಮಗೆ ಅಗತ್ಯ ಇಲ್ಲ ಅಂದರೆ ಸಿರಮ್ ಕೂಡ ಸ್ಕಿಪ್ ಮಾಡ್ಬೋದು. ಬಟ್ ಮಾಯ್ಶ್ಚರೈಸರ್ ಆ್ಯಂಡ್ sunscreen ಮಾತ್ರ it's a must, ಓಕೆನಾ? ಮತ್ತು ನಿಮಗೆ ಆಯಿಲ್ ಫ್ರೀ ಫೇಸ್ ವಾಷಸ್ ಕೂಡ ಯೂಸ್ ಮಾಡ್ಬೋದು. ಫೇಸ್ ವಾಶ್ ಯಾವುದಾದ್ರೂ ರೆಕಮೆಂಡೇಷನ್ ಬೇಕಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ನಾನು ತಿಳಿಸ್ತೀನಿ. ಸೊ ಈ ವಿಡಿಯೋ ನಿಮಗೆ ಆಯಿಲಿ ಸ್ಕಿನ್ ಇರೋರಾಗಿದ್ದರೆ ಮತ್ತು ಡ್ರೈ ಸ್ಕಿನ್ ಇರೋರಾಗಿದ್ದರೆ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. So this is my everyday skin care routine. ಮತ್ತು ಆಯಿಲಿ ಸ್ಕಿನ್ ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ, ಹೆಲ್ಪ್ ಆಗಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ಮತ್ತು ನಾನು ಬರುವ ಒಂದು ವೀಡಿಯೋಸಲ್ಲಿ bridal skin care, sorry, bridal skin care ಮತ್ತು ಬ್ರೈಡಲ್ ಮೇಕಪ್ ಮತ್ತು ಬ್ರೈಡಲ್ ಹೇರ್ ಸ್ಟೈಲ್ ಇದೆಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅದಕ್ಕಿಂತ ಮುಂಚೆ ಬ್ಯಾಕ್ ಟು ಬೇಸಿಕ್ಸ್ ಅನ್ನುವಂಥ ರೀತಿಯಲ್ಲಿ ಸ್ಕಿನ್ ಕೇರ್ ಬಗ್ಗೆ ಮಾಡೋಣ ಅಂತ ಈ ಒಂದು ವಿಡಿಯೋ ಮಾಡಿದೆ. ಸೊ ವಿಡಿಯೋ ಹೆಲ್ಪ್ ಆಗಿದ್ರೆ ದಯವಿಟ್ಟು ನನಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. So see you all guys in my next video and take care. Bye.